ಭಸ್ಮ ವಿದ್ಯಾ.
ಅರೆಗ ಅವ್ವೆ ಬೇಲೆನಾ
ಆ ಓ ಕೈ ತಲೆಂತು ಕೈ ತಲೆಂತು ನಿಕ್ಕೆಂಕಲ್ನ ವಿಷಯ ಗೊತ್ತುಜಿ ರಡ್ಡೆಲ್ನ ಈ ಸರ್ತಿಯನ್ನು ಮಡ್ತಿಜಿ. ಓಂ ಒಂದ್ಲಿ ಸೂರ್ಯಮ್ಮ ಇಲ್ಲ, ರಂಡ್ಲಿ ಚಂದ್ರಮ್ಮ ಇಲ್ಲ, ಮೂನ್ಲಿ ತಿಮೂರ್ತಿಮ್ಮ ಇಲ್ಲ, ನಾಲ್ಲಿ ಚತುರ್ಮುಖ ಬ್ರಹ್ಮಮ್ಮ ಇಲ್ಲ, ಅಂಜಲಿ ಪಂಚಮುಖ ರುದ್ರಮ್ಮ ಇಲ್ಲ, ಆರ್ಲಿ ಷಣ್ಮುಖಮ್ಮ ಇಲ್ಲ, ಏಳ್ಲಿ ಸಪ್ತರ್ಷಿಮ್ಮ ಇಲ್ಲ, ಎಟ್ಲಿ ಅಷ್ಟ ದಿಕ್ಪಾಲಕಮ್ಮ ಇಲ್ಲ, ಒಂಬೊಲ್ಲಿ ನವ ಬ್ರಹ್ಮಮ್ಮ ಇಲ್ಲ, ಪತ್ತಲಿ ಪರಬ್ರಹ್ಮಮ್ಮ ಇಲ್ಲ.
ಏ ಪತ್ರಿ ಪರಬ್ರಹ್ಮಣ್ಯ
ಪತ್ತೊಂಜಿ ಪತ್ತೊಂಜಿ ನಾಮೆ ವಾಯಿಲೋ ದಶ ದಿಕ್ಕಲ್ಲ ಅದೆಂಡ ಮಂತ್ರ ನೀನಕ ಸರಿಯಾಕೊಂಡು ಬರ್ದ ಯಾ ಬಿಡು ಬಿಡು ಬಿಜಿ ಪಾಡೇರಿ ಪಾಡಕ್ಲಾಗಿ.
ದಶ ದಿಕ್ಕು
ಅಯ್ಯೋ ತಪ್ಪ ಈ ತಿಂಗಳ ಆರಿಂದ ಕರಿಯಲ್ಲ.
ಏಯ್!
ಅಯ್ಯೋ
ತಪ್ಪಡತ್ತು ಈ ಮಲ್ತಿನ ತಪ್ಪುಗು ಸರಿಯಾಯಿನ ಶಿಕ್ಷೆ ಆವಡೆ.
ಅಯ್ಯೋ
ದುಷ್ಟ ಶಕ್ತಿಯನ್ನು ಮಾತ ಆಹ್ವಾನ ಮಲ್ತದು, ಅಥರ್ವನ ಮಲ್ತದು, ಏರೇರನ ಬದುಕಿಗೆ ಅನ್ಯಾಯ ಮಲ್ತನಂಚನ ಈ ಏ
ಎಣ್ಣೆ ಲಕ್ಕಿ ಎಣ್ಣೆ ಲಕ್ಕಿ ಎಣ್ಣೆ ಲಕ್ಕಿ
ಎಣ್ಣೆ ಏಲಕ್ಕಿ
ಎಣ್ಣೆಲೆ ಏಲಕ್ಕಿಲ್ಲ
ಎಣ್ಣೆ ಎಣ್ಣೆ ಬುಡ್ಲಿ ಎಣ್ಣೆ ಎಣ್ಣೆ ಬುಡ್ಲಿ
ಎಣ್ಣೆಡೆ ಬುಡ್ಪ ನಿನ್ನನ್ನು
ನನ್ನ ಬಿಡು,
ಎಣ್ಣೆ ರತಿ ಎಣ್ಣೆನು ಎಣ್ಣೆನು ಬುಡ್ಲಿ
ಆ ನಿನ್ನನ್ ಬಿಡೋಡ.
ನಿನ್ನ
ಎಣ್ಣೆನು ಬುಡ್ಲಿ
ಏ
ಆತು ಸುಲಭ ಬಿಡ್ತಿದ್ದಿ. ನಿನ್ನ ತಂತ್ರ ಕುತಂತ್ರ ಪೂರ ಗೊತ್ತಿತ್ತದೆ ನಿಕ್ ಈ ಶಿಕ್ಷೆ ಗುರ್ನಿ. ಆ ನಿನ್ನ ಪೂರ ಬಿರ್ಸದಿಗೆ ಯಾವ ಆ ಜುವ
ಜುವ ಬುಡ್ಲಿ ಜುವ ಬುಡ್ಲಿ.
ಅಣ್ಣ, ಮಹಾಮಲ್ಲ ಮಂತ್ರಿ ಮಂತ್ರವಾದಿ ಇರ್ದಾರ ಮೂಲ ಆವಂತಿನಂಚಿನ ಅನ್ಯಾಯ ಅವು ಮಾತ ನನ್ನದು ಮಿತ್ತ ಆಪುಜಿ ಪನ್ಪುನಂಚಿನ ವಿಶ್ವಾಸ ನಂಗೆ ಬತ್ತನೆ.
ಯಾ ಆ ಆ ಸರಿ ಸರಿ ಹ್ಮ್ ಹ್ಮ್ ಹ್ಮ್
ಅಪಗನ್ನಂಡ ನನ್ನ ಬೋಂಟೆ ದೇರ್ದು ಒಂತೆ ವಿಶ್ರಾಂತಿ ಪಡೆಯರೆ ಉಂಡು.
ಸೂತರ ಸೊಪ್ಪವ ಕೈಡಿದ ಋಷಿಯು ಬಂದನಿಗೆ ಪುಲಾದಿಯ ಬ್ರಹ್ಮ ಎಂದು ಮಾತಾ ಪಿತರಾಡಿದ ಹರಕೆಯ ಸೌದದೆ ಕಲಿಕೆ ಆವೆನು.
ಅಣ್ಣ, ತುಯ್ಯನ ಒಂಜಿ ವಿಚಿತ್ರ ಬೋಂಟೆ ಮಾತ ದೇರ್ದಾಂಡಿ ಐದು ಬಕ್ಕ ಜತ್ತ ನಮ ವಿಶ್ರಾಂತಿ ಇತ್ತ ಹೊರಡ್ ಧೋರಣೆ ಕನ ಕಟ್ಟಂಡೆ ದಡಕ್ಕಲಕದ ದಿಡುಕ ಅಂದು ಕುಲ್ಲಕ ಈಲ ಲಕ್ಕಿಯ ಅಪಗಾಂಟೆ ಈರ್ವೆರೆಗ್ಲ ಕನ ಕಟ್ಟದಂಡು ಪಂಡದು ಸತ್ಯ.
ಆ ಆ ಆ ಆ ಆ ಆ ಆ ಆ ಅಂದು ಒಂಜೇ ಕನ ಹ್ಮ್
ಒಂಜೇ ಕನ ಈರ್ವೆರೆಗ್ಲ ನಾಲ್ನೇ ಜಾಮಡು ಕಟ್ಟೋಡು ಅಂಟ ಸತ್ಯ ಅಂದ ಅರ್ಥ.
ಕ ಅವು ಸತ್ಯ ಬಂತಿ ನಾವು. ಹ್ಮ್ ಆ ಆ
ಆತ ಅಪ್ಪೆ ಅಮ್ಮೆ ನಮ್ಮ ಪುಟ್ಟುನಗ ಪಂತನಂಚಿನ ಪರಕೆಗೆ ಕೆಂಪು ಕೇಪುಲಾಜದ ಬೆಮ್ಮೆರೆಗೆ ಪುಂಡಿ ಪಣವು ಪಾಡೋಡು ಪಣದು ಅಂಚಾದು ನನ್ನ ನಮ್ಮ ಆಕುಲು ಪಂಡಿನಂಚಿನ ಪರಕೆ ಬಾಕಿಯ ಎರಬಲ್ಲಿ ಅವೇನು ಎತ್ತವಡು ಐಕು ಬೋಡ ತಡಮಲ್ಪುನ ಬಡ್ಚಿ ಅಂಚು ಬಿದ.
ಆ ಹ್ಮ್ ಆ ಆ ಆ ಪರಕೆ ಅಂಚನೆ ಬಾಕಿ ಉಂಡು ಅಂದು ಅಂದು ಹ್ಮ್ ಬಾಕಿಲ್ ಮಾತ ಪಾಡ್ದಾಂಡು
ಪೂಜೆಲ ಮುಗ್ಗಿಂಡು ಯಾನು ಬರ್ಪೆ.
ಅನ್ನರೆ ದೇವರ ದರ್ಶನದಿಂದ ಬೈದ ಅಂಚ ಅದೊಂಜಿ ದೇವರ ದರ್ಶನ ಮನ್ಪೆರೆ ಒಂಜಿ ಪೂಜೆ ಮನ್ಪೆರನು ಮಂತು ಕೊರಡೊಂದು.
ಓ ಹಾ ಏ ಪೊರ್ತಾಂಡ ತಮ್ಮ.
ಅತ್ತೆ ತೆರಿನಕುಲು ಪಾಡ್ತಾರ ಪಂತೇರಿ
ಹಾ
ಓ
ಬ್ರಾಣ್ಯರು ಪಣ್ಣಂಡ ಕಣ್ಣುಗು ತೋಜುನ ದೇವೆರು
ದೇವರಿಗೆ
ಆತ ಎಡ್ಡೆ ಇಂದು ಆಂಡ
ಇರೆಂತೂದುಲ ಸಂತೋಷ ಅಂಡಿ. ಅಂಚೆನೆ ಈ ಎಂಕ್ಲೆ ಎಂಕಲ್ನ ಅಪ್ಪೆ ಅಮ್ಮಿ ಪಂತಿನಂಚಿನ ಒಂಜಿ ಪರಕ್ಕೆ ಸಂದಾಯರುಂಡು
ಗುಂಡೊಡಿತ್ತಿರ ದೇವರೆಲ್ಲ ತೋಡೊಂದು.
ಏ ಅವ ಆದಿಪ್ಪು
ಐನೇರ್ದಾರ ಬತ್ತನಕುಲು ಹಾ
ಹ್ಮ್
ಆಂಡ ಪೂಜೆ ಆಂಡ ತಮ್ಮ ಬಾಕಿಲು ಪಾಡ್ದಲ ಆಂಡು ಅವ
ಪೂಜಾ ಒಂಜಿ ಬಾಕಿಲ್ ದೆಪ್ಪಲೆ ತವರ
ಆಂಡಲ ಎಂಕುಲು ಬಾರಿ
ಅಂಚ ಆಪುಂಡ
ಆ ದೇವರ ಪಂತರೆ
ಅತ್ತೆ
ದೇವೇರ್ ಪಂತನ ವಿಷಯ ಎಂಕ್ಲೆ ಈತೆ ಪೊರ್ತು ಒಂಜಿ ಪೂಜೆ ಆವಡು ಪೂಜೆ ಆಯ್ನುಡುಕ ಬಾಕಿಲು ಬಾಡ್ ನಡುಕ ಕೂಡ ಇನಿ ದೆಪ್ಪೆರೆ ಎಲ್ಲೇನೆ ದೆಪ್ಪುನೆ.
ಅನ್ನೆರ್ ಅನ್ನೆರೆ ಅನ್ನೆರೆ ಎಡೇನ ದೂರಡ್ದು ಬೈದ
ಓ ಅಲ್ಲೆಜ್ಜಪ್ಪ
ಬಾರಿ ಆಸೆಡ್ ಬೈದ ಬಾರಿ ಆಸೆಡ್ ಬೈದ
ಜೀವಗು ಬೇತೆ ಆಯಾಸ ಒಂದುಂಡು ಪಂಡಿ
ಅವು
ದೇವರ ತೋಡು.
ಪರಕೆನೊಂಜಿ
ಎಂಕ್ ಕ್ರಮನು ತಪ್ಪೆರೆ ಬಲ್ಲಿ ಎಂಕ್ ಕ್ರಮನು ತಪ್ಪೆರೆ ಅಪ್ಪುಜಿ ಗೊತ್ತಾಂಡ
ಮಿಗ್ಯ
ಹಾ
ಪೂಜೆಗೆ ಇನಿ ಆಯ್ಜಿ ಎಲ್ಲೆದ ದಲಂಡ್ರ ತೂಕ ಅವ ಪೂಜೆ ಮಲ್ತದ್ದು ಬೋಡಂಡ
ಮಿಗ್ಯ ದಾದ ದಾದ ಮಲ್ಪುನಿ ಪನಿಗೆ ಆಡ ಏತು ನಟ್ಟನಲ್ಲ
ಅಣ್ಣ
ವರ್ಷದ ಕೊರೊಲಿ
ಆರ್ಕೇನು ಜೇರು
ನಿರಾಶೆ ಪನ್ಪುನವು ಇಪ್ಪುಂಡು ಕೆಲವರ ಅಂಡ ಹತಾಶೆ ಆಯರ ಬಲ್ಲಿ
ಅಂದು ಸರಿ.
ಕಲೆವಾ
ತೂಲಗೆ ಏತೋ
ಹ್ಮ್
ಮೈತ ಪಾಡಿ
ದೂರೊಡ್ದು ಪಾರ್ಬತ್ತ
ಆ
ಮೈತ
ಅಪ್ಪೆ ಅಮ್ಮಿ ಪಂತನಂಚಿನ ಪರಕೆನ ಸಂದವಡುಂದು ಅಂಚ ಪಣದು ನಮ್ಮನೊಂಜಿ ಇನ್ಕಾರ ಬಾವಡು ತುಯ್ಯೇರಿ ಉಲೈ ಬುಡ್ಪುಜಿ ಎಂದು ಪಂಡೇರಿ ದಾನೆ ಮನ್ಪುನು ಆರು ತೂವಯರ ಐಕ್ ಬೋಡಾದ್ ನಮ್ಮ ಈರ್ವೇರ್ಲ ಸೇರಿದು ಆ ಕೆಂಪು ಕೇಪುಲಾಜದ ಬೆಮ್ಮೆರೆನ ಸುಗಿ ಸುಗಿತು
ಅಂಚಂದು ಪಿರಪೋಪಿನತ್ತ ಆ ತೂವಾಡು ಮಲ್ಲೆಚ್ಚಿ ಆರು ತೂಂಡ ದಾನ ನಮ ನಂಬಿನ ದೇವರಿಜ್ಜರ ಅತ್ತ ಹ್ಮ್ ಹ್ಮ್ ಸುಗಿತನುಗ ಸುಗಿತನುಗ. ಹಾ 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 ಅಲ್ಲ ಗುಂಡದ ಬಾಕಿಲು ದೆತ್ತಂಡು ದೇವರನ ದರ್ಶನ ಒಂದುಂಡು.
ತುಯ್ಯನ ತುಯ್ಯನ ಅಣ್ಣ ಎತ್ತಿಂಡಿ ಮಹಾಮಂಗಳಾರತಿ ಯಾವೊಂದುಂಡು
ಹಾ ಹಾ ಹಾ
ಅಣ್ಣ ಕೈಕ್ ಬತ್ತು ನಮ್ಮ ಪುರ್ಸಾದ ಬೂರ್ನತ್ತ
ಅತ್ತ ಸಿರಿ ಗಂಧ ಬತ್ತು ಕೈಕು ಬೂರ್ನಗ ಉಡಲ್ಗ ಅವೇತೋ ಸಮಾಧಾನ ಒಂದುಂಡು.
ಜೋಕುಲೆ
ಆ
ಆ
ನಿಕ್ಲಿನ ದಾದನ ಅಂದು ಎಣ್ಣೆ ಅಮ್ಮಯನ್ ನಿಕ್ಲು ಜಾತಿ ತಿರ್ತಕಲು ದೇವಸ್ಥಾನದ ಉಲಾಯಿ ಬರ್ಯರ ಬಲ್ಲಿಂದಿ ಅನು ಎನ್ನಿನ ಅಂದು ಅಂಡ ಎನ್ನ ತಪ್ಪಾಂಟು ದಾಯಂದ ಮನುಂಡ ದೇವರಿಗೆ ಜಾತಿಜ್ಜಿ ದೇವರಿಗೆ ಭಕ್ತಿ ಮಾತ್ರ ಅಂದ್ ಮನ್ಪು ನಿಕ್ಲೆಡ್ದಾರ ಗೊತ್ತಾಣ ಮಗ ಆತ ಎಂಚಿನ ನ್ಯಾವಡು ನನ್ನಾಡ್ದ ದುಂಬುಗಾಂಡಲ ಈ ಜನಕ್ಕುಲು ಮಾತ ನಿನ್ನ ತೂದು ತೆರಿಯೋ ನಡು ಇಜಿಂದಂಡ ಖಾಲಿ ನಿಕ್ಲು ಪಡೆದು ಪ್ರಾರ್ಥನೆ ಮಲ್ತಿ ಸಾತಿಗೆ ಬಾಕಿಲ್ ಬೆತ್ತುಡು ಪೂಜೆ ಅವನುಂಡು ಪುರುಷಾದ ಬತ್ತಿನ ಕೈಕ್ ಬೂರ್ಂಡು ಪರ್ ನಿಕ್ಲು ಒಂಜಿ ಕಾರಣಿಕ ಪುರುಷರು ಒಂಜಿ ತೂನಾಗ ಒಂಜಿ ಅಂದಾಜು ಆಪುಂಡು
ಆ ಆ ಆ ಆ ಆಹಾ ಜಾತಿ ಅತ್ತು ನೀತಿ ಮುಖ್ಯ. ಹ್ಮ್ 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 ಹ್ಮ್
ದಾದನ ದೇವರೇ ಗೊತ್ತು ಮಾನವರ ನೆಂಚಿನ ಎಂಕ್ಲುದಾದ ಪನಿಯರ ಸಾಧ್ಯ ಉಂಟು
ಆತ
ಇದು ಪೂರ ದೇವರ
ಬನ್ನಿ.
ಕ್ಷಮೆ ಕೊರಡು
ಲೀಲೆ.
ಹಾ
ಓ ಏನನೊಂಜಿ ಕ್ಷಮೆ ಕೊರಡು ಎಂಕ್ ದಾಲ ಪನಿಯರೆ ಬಲ್ಲಿ ನನ್ನ ಏಪ ಬತ್ತಂದ್ರ ನಿಕ್ಲು ಬತ್ತನಾಡಿ ಬಾಕಿಲ್ ದೆತ್ತೋಡು ಅವ.
ಹ್ಮ್ ಆವು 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 ಆವು.
ಆವು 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 ಅಣ್ಣ ತುಯ್ಯನ ಅತ್ತ
ಆ ಹೆಡ್ಡೆ ಮದಿಪು ತಿಕ್ಕಡು ದೇವೇರ್ನ.
ಅತ್ತ ಮದಿಪ್ಪು ತಿಕ್ಕಂಡು ಆ ಬ್ರಾಣ್ಯರ್ನ ಆಶೀರ್ವಾದಲ ತಿಕ್ಕಂಡು ದೇವಿಯರ್ನ ಗಂಧ ಪುರ್ಸಾದನ ನಮ್ಮ ಸ್ವೀಕಾರ ಮಲ್ತ ಅತ್ತ ಎದುರುಡಿತ್ತಿನಂಚಿನ ಬೆಮ್ಮೆರ ಆ ಗುಂಡಿಡಿ ಮೀದು ಲಕ್ಕೊಂಡ ತುಲಗೆ ಜೀವಗೊಂಜಿ ಪೊಸ ಚೈತನ್ಯ ಪೊಸ ಉಲ್ಲಾಸ ಅತ್ತ ಹ
ಹ್ಮ್ ಆ ತಿಕ್ಕಡು ಮಲ್ತ ಉಡಲು ಮಸ್ತ್ ಸಮಾಧಾನ ಒಂದೊಂದು. ಹಾ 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 ಅತ ಹಾ ಏ ಏ ಅಲ್ಲ ಅಲ್ಲ ಅವಳು ತುಲಗೆ ಅವಳು ತುಲಗೆ ಆ ನೀರು ಪೇರ್ದ ಲೆಕ್ಕ ಉರ್ಕರೊಂದುಂಡು ಪೇರಾಂಡು ನೀರು ಪೋದು ಪೇರ ಒಂದುಂಡತ್ತ
ಅಣ್ಣ ನೀರು ಪೋದು ಪೇರಾಂಡು ಅಪಂಡ ಬೆಮ್ಮೆರ ಗುಂಡಿಡಿ ಇತ್ತು ನಂಚಿನ ನೀರು ಪೇರಾಂಡು.
ಆ
ಅಲ್ಲ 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 ತುಯನ
ಕಾರಣದಾನೆ. ಆ ಆ
ತುಲಗೆ
ಆ
ಒಂಜೇ ಒಂಜಿ ಪುರ್ಪ ಇಜ್ಜಂದಿನಂಚಿನ ಗುಂಡಿ ನಿಲಿಕ್ಕ ತಾಮರದ ಪೂತೋಜೊಂದುಂಡತ ಆ
ಆ ಬಜಿ ತಾಮರದ ಪೂವತ್ತು ಬಂಗಾರದ ತಾಮರದ ಪೂ.
ಅತ್ತ
ಅಲ್ಲ ಅಲ್ಲ ಅವಳು ಅವಳು ತುಲಗೆ ಅವಳು ತುಲಗೆ ಮೀನು ಪರತೊಂದುಂಡು ಸರಿಯಾದ ದಿಟ್ಟಿ ತೂಯನ್ನಾಡ ಬಜಿ ಮೀನತ್ತು ಬಂಗಾರದ ಮೀನು ಪರತೊಂದುಂಡು.
ಹಾ ಹಾ
ಪಗಾಣ ಮೂಲ ದಾತನ ಕಾರ್ಣಿಕ ಉಂಡು.
ಅಣ್ಣ ಪೊರ್ತು ಗಾವಂದಿನಂಚಿನ ಪೂತ ಎಸಲು ಮಾತ ಮಿನುಗೊಂದುಲ್ಲ ಅವಿನ ಮಾತ ಕೊಯ್ದು ಒಟ್ಟು ಮಲ್ತೊಂಡ ಬೆಮ್ಮೆರ ಬೆಮ್ಮೆರನ ಅಂಗಣನ ಅರ್ತೊಂಡ ಬೆಮ್ಮೆರನ ಗುಂಡೊಗು ಪೂತ ಸಿಂಗಾರನು ಮಲ್ತೊಂಡ.
ಆ ಅತ್ತ ಆ ಆ ಆ ಮಲ್ತಾ ಆ
ಅಣ್ಣ ಭಾರಿ ಸಂತೋಷ ಒಂದುಂಡು.
ಹಾ ನೆನಪಾವೊಂದುಂಡತ್ತ.
ಇಂಚಾಯರ ಕಾರಣ ತಾನೆ ಅಂದು ನಮ್ಮ ದುಂಬುದ ಜನ್ಮದ ಬಗ್ಗೆ ಮಾತ ನೆನಪಾವೊಂದುಂಡು ಅಂದು ಅಣ್ಣ ಅಪಗ ಅನ್ನಾಟ ಆ ಬೆಮ್ಮೆರೆ ಮೂಲ ಜಾಗೆಗೆ ಸೇರುನಂಚಿನ ಪೊರ್ತು ನಮಕ್ ಎತ್ ಎತ್ತನು ಅಂದ ಅರ್ಥ.
ಹಾ ಮಾತ ತೆರಿಯೊಂದುಂಡು. ಹಾ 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 ಕೈತಲ ಬತ್ತುಂಡು ಅಂದ್ ಆ
ಆತ ಅಣ್ಣ ಕಣ್ಣುಗು ತೋಜಂದಿನಂಚಿನ ಶಕ್ತಿ ಒಂಜಿ ಉಂಡು.
ಆ
ಈ ಲೋಕಗು ಕಣ್ಣುಗು ತೋಜಿನವು ಸತ್ಯ ಅತ್ತು, ಕಣ್ಣುಗು ತೋಜಂದಿನನೇ ಸತ್ಯ.
ಹ್ಮ್ ಆ
ಅಂಚಿನ ನಿತ್ಯ ಸತ್ಯವಾಯಿನಂಚಿನ ಆ ಬೆಮ್ಮೆರ ಪಾದಗು ಸೇರುನಂಚಿನ ಪೊರ್ತು ಸಂತೋಷ ಅಂಡಿ ಅಣ್ಣ.
ಜಾಗಿನ ನಮ್ಮ ಸೇರುಡು. ಆ ಮೆಗ್ಯ ಈ ಭೂಮಿಡು ಈ ತುಳುನಾಡು ಅವೇತೋ ಕಾರ್ಣಿಕಲಿನ ತೋಜುಪಾಯ ಧರ್ಮನು ಸ್ಥಾಪನೆ ಮಲ್ತ ಓಲು ಅಧರ್ಮ ಮಾವೊಂದುಂಡ ಅವಳು ಅಧರ್ಮನು ಉಂತಾದ ಧರ್ಮದ ಪ್ರತಿಷ್ಠಾಪನೆ ಆಂಡು.
ಆ ಹ್ಮ್ ಅಂದೆ ಹ್ಮ್ ಹ್ಮ್ ಹಾ
ಏರು ಜಾತಿ ಜಾತಿಯಿಂದ ಹೀನ ಹೀನರ ಲೆಕ್ಕ ನಮ್ಮನ್ನು ತೋಂದಿತ್ತರ ಅಕ್ಲಿಗೆ ಜಾತಿ ಮುಖ್ಯತ್ತು ನೀತಿ ಮುಖ್ಯ ಪಂದು ನಮ್ಮ ತೋಜುಪಾದು ಕೊರಿಯ ಒಂಜಿ ಮಾನಾದಿಗಿನ ನಮ್ಮ ಪಡೆಯೊಂಡ ಕಾರ್ಣಿಕ ಪುರುಷರಾದ ಈ ಪ್ರಪಂಚದ ನಮ್ಮ ಬೆಳಗಿಯ ಆಂಡ ನಮ್ಮ ಇಂಚನೆ ಉಪ್ಪುನತ್ತತ್ತ.
ಹಾ ಹಾ ಹ್ಮ್ ಹಾ ಅತ್ತ ಅತ್ತು ಅಲಹ ದೇವಿರ ಲೆಪ್ಪು ನಂಗೆ ಕೇನೊಂದುಂಡು.
ಆ ಆ ಅಂದು
ಕೆಂಪು ಕೇಪುಲಾಜದ ಈ ಜಾಗೇಡು ಬತ್ತದು ಉಂತುದ ಇತ್ತೆ ನಮ್ಮ ಕಾಯ ಬುಡ್ಪುನಂಚಿನ ಪೊರ್ತು ಅನ್ನ
ಆ ಕಾಯ ಬುಡ್ದು ಮಾಯನು ಸೇರುನ ಪೊರ್ತು ಆ ಆ ಆ ಆ ಆ
ಮಾತ್ರ ಅತ್ತು. ಈ ತುಳುವ ನಾಡು ನಮ್ಮ ಇತ್ತ ನಮ್ಮ ಧರ್ಮ ನಮ್ಮ ಸತ್ಯ ಎಂಚಿನ ಪಣದ ಮಾತೆರೆಗೆಲ್ಲ ತೆರಿಯೋಡು.
ನಮ್ಮ ಮಾಯನು ಸೇರುನಿ ಎಂಚ ಪದಿನಾಜಿ ಗಡಿ ಪಾಡೊಂದು ನಮ್ಮ ಕಾಯನು ಬುಡ್ದು ಮಾಯನ ಸೇರನ್ಗ ಮಾಯನು ಸೇರನ್ಗ ಮಾಯನು ಸೇರನ್ಗ.
ಆ ಆ ಆ ಮಾಯನು ಸೇರನ್ಗ ಮಾಯನು ಸೇರನ್ಗ.
ಉದಯದೊಳಿತೋ.
ಅಪ್ಪೇ ಕಾಡಿದ ಪೊರ್ತುಗು ಬೂರ್ನಂಚಿನ ಕನ ಏಂಕ್ ಆ ಕನ್ನಡ ಬನ್ನಂಚಿನ ಪಾತ್ರದಾದ ಮೊಯಿಲ್ನೊಟ್ಟುಗು ಪೋದು ದೇವರಿಗೆ ಸುರುಕಾದ ಪೂಜೆ ಸಲ್ಲಿಸಾವಡದ್ದ ಪಂಡೇರು.
ಮಾನಿಗ ಅಂದು ಮಗ ದಾನಿ ಹಾ ಹಾ ಓಹೋ
ಅಪಗಾಂಡ ದಾದಂದಕ್ಕೇನಗ ಮುರಿಮೈತದ ಪೂಜೆನ ಮಲ್ತಿ ಲೆಕ್ಕಾಂಡು ಆತೆ ದಾಯಿಗ್ ಕೆಪ್ಲಾಜಿಗೆ ಬೋದ ಪುಂಡಿ ಪಡವನು ಪಾಡಿ ಲೆಕ್ಕಾಂಡು ಅಪಗಾಂಡ ದೇವಿರ್ನ ಹರಕೆ ಬನ್ಪಿನ ವಾಕಾರಣೋಗ್ಲ ಪಿರಜಾರಿರ ಬಲ್ಲಿಗೆ ನಮ್ಮ ಎಣ್ಣೆ ಲೆಕ್ಕನೆ ಆ ಬೇಲೆನ ಮಲ್ತೊಂದು ದುಂಬು ಬೋಡಿಗೆ ಆ ಬೇಲೆ ಮಲ್ತದ ಆತಂಡು ಈರ್ನ ಒಂಜಿ ಆಸೆ ಇತ್ತಂಡತೆ.
ಆ ಹ್ಮ್ ಓಹ್ ಹಾ ಅಂದು ಮಗ ಹಾ ಹ್ಮ್ ಹಾ ಅಂದು ಮಗ ದೈವ ದೇವರ ಕನಟವತ್ತು ಪನ್ನಂಚಿನ ಪಾತೆರ ನಾಗದೇವರಿಗೆ ತನುಮೈ ಪೊಡೊಂದು ಎನ್ನ ಆಸೆದ ಲೆಕ್ಕನೆ ಆ ದೈವ ದೇವರನ್ನ ಅಭಯದ ಲೆಕ್ಕನೆ ನಾಗದೇವರಿಗೆ ತನುಮೈತದಲ್ಲ ಅಂಡು ಮಗ ಪರಕ್ಕೆ ಸಂದಂಡು.
ಹ್ಮ್ ಹ ಹ್ಮ್ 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 ಖಂಡಿತ. ಅಂಚನೆ ದುಂಬತ್ತ ದುಂಬತ್ತದ ಬಂದಾಗ ಕಂಚಿನರ್ಕದ ಮಿಂಚಿನ ಬದವದಂಚಿಗೆ ಸೇರ್ನಾಗ ಎಂಕ್ಲಿಗೆ ತೂಯಿನವ ಆಶ್ಚರ್ಯ ಕೋರಿಕೆಲಿತ್ತು ಲೆಕ್ಕಾಂಡ್ ಅತಿ ದಾಯಿಗ್ ಪೆತ್ತಲ ಬೊಬ್ಬೆ ಬಾಡ್ಲೆಕ್ಕಲಾಂಡ್ ನಾಯಿ ಕೊರತಿ ಲೆಕ್ಕಾಂಡ್ ಇಂಚ ದಾಯಿಗಾ ಒಂದುಂಡೊಂದು ಇಂಚ ತೂನಗ ಒಂಜಿ ಗುಯೇಲ್ ಇತ್ತುಂಡು ಗುಯೇಲ್ದ ಮಿತ್ತುಗ ತೂನಗ ಮಲ್ಲ ಒಂಜಿ ಕಲ್ಲ ಹಾಸದಿತ್ತಂಡು.
ಹಾ ಆ ಹ್ಮ್ ಅನ್ ಹಾ ಓಹೋ ಹಾ ಹಾ ಅನ್ ಹಾ ಹ್ಮ್
ಅಪ್ಪ ದಾದಂದು ತೂನಗ ಆಯ್ತ ಅಡಿಟಿಯರು ಒಲಿ ಬೊಬ್ಬೆ ಪಾಡೊಂದಿತ್ತೆ ಏರಿದಾದ ಅಂದ ಗೊತ್ತಾಯಿಜಿ.
ಅಂದು ಮಗ ಹಾ
ಗೆಜ್ಜೆ ಕತ್ತೆಡು ಗಡುಬಾಡ್ನ ಪೊರ್ತುಡು ಕಲ್ಲು ಬನ್ಪಿರುವ ಬುಡತ್ತುಂಡು ಅಡಿಟುವರಿ ಇತ್ತೆ ಏರೆಂದು ಗೊತ್ತಾಯಿಜಿ.
ಹ್ಮ್ ಹಾ ಹಾ ಹ್ಮ್
ಆಯನ ರಕ್ಷಣೆ ಮಲ್ಪೆ ಎಂದು ಅನ್ನಗ ಆಜ ಮೊರಗೆದ ಸೀರೆ ಅಜ್ಮ ಮೊರಗೆ ಮಲ್ತದು ಆ ಗುಯಲಿಗೆ ಜಪ್ಪಡಾಯೆ.
ಹಾ ಹ್ಮ್ ಹಾ
ಆ ಗುಯಲ್ ಬತ್ತದು ಮಿತ್ತು ಬಲ್ಲ ಬನ್ನಗ ಎನ್ನ ಮೋನನ ತೂಯಿರ ಬಲ್ಲಿ ಎಂದು ಪಂಡೆ.
ಅಂದಪ್ಪ ಹಾ
ಆಯ್ದಾದ ಮಲ್ತೆ ಆ ಸೀರೆನ ಬತ್ತದು ಮಿತ್ತು ಬನ್ನಗನೆ ಎನ್ನ ಮೋನೆನು ತೂಯೆ ಎನ್ನ ಮಿತ್ತಾಯಿ ಮೋಕೆ ಪುಟ್ಟುಂಡು.
ಹಾ ಸರಿ ಹಾ ಹಾ
ಆಡ ದಾದ ಮಲ್ಪುನು I ಯಾನದಾದ ಎನ್ನ ಶಕ್ತಿದಾದ ಪನ್ಪಿನು ತೆರಿಯಲ ಸಾಧ್ಯ ಆಯಿಜಿ.
ಅಂದ ಹಾ
ಆ ಏನೆಂದ ಕೆನ್ನಗ ಯಾನೆ ಬಬ್ಬು ಅಂದು ಪಂಡೆ.
ಹಾ ಹ್ಮ್
ಅಪಗಾಂಡ ಎನ್ನ ಕಾರಣಿಕ ಆಯನ ಕಾರಣಿಕ ದಾದ ಪನ್ಪಿನ ಲೋಕಗೂ ತೆರಿಯರು ಉಂಡು ನನನಿಕ್ ಎಡ್ಡಾವಡುಂದು ಪಂಡದು ಅಂಚನೆ ದುಂಬತ್ತಾದ ಬತ್ತಿನೇ ಪಡ್ಯಾರ ಬೆಟ್ಟು.
ಸರಿಯಪ್ಪ. ಹ್ಮ್ ಓ ಅಂದು ಮಗ ಹಾ
ತೂಲೆಗೆ ಅಮ್ಮ ಅಲ್ಪ ಒಂಜಿ ಸ್ಥಾನ ತೋಜಿ ಒಂದುಂಡು ಕತ್ತಲುಲ ಆ ಒಂದು ಬತ್ತುಂಡು.
ಅಂದೆ ಹಾ ಹ್ಮ್ ಅಂದೆ
ಅಪಗಣ ದಾದ ಮಲ್ಪುನು ಮಾರಿಲಾಮೆ ಕುಲ್ಲೆ ಆಯನ ಒಟ್ಟು ಯಾನೊಂಜಿ ಚೂರು ಮೂಲ ಜೊತೊನ್ವೆ ಈರ್ಲ ಒಂಚೂರು ವಿಶ್ರಾಂತಿ ಪಡಲೆ ತುಂಬುದಾದ ಆಪುಡು.
ಹಾ ಹಾ ಹಾ.
ನಿತ್ಯದಂತದಿ ಕಂಡನಕ್ಕರಿ ಇತ್ತ ದೃಶ್ಯ.
ದೃಶ್ಯ.
ಓ ಪರಮೇಶ್ವರನ ದೇವನ ಅನುಗ್ರಹದ ಕಲೆ ತುಳುನಾಡದ ಮನ್ನಡು ಬತ್ತದು ನೆಲೆಯಾಯನ ದೈವಯಾನು ಕೊಡಮಣಿತ್ತಾಯ ಮಣ್ಣದು ಇಡೀ ಮಾತೆಲ್ಲ ನಮ್ಮೊಂದು ಬರುದಿಲ್ಲರಿ. ಆಂಡ ಈ ಪೊರ್ತು ಕಾಣಗ ಪಟ್ಟೆರ ಬೆಟ್ಟ ಜಾಗಾಡು ಏರ ಇರುವೇರು ಬತ್ತದು ಜಾಗದು ಜೈದೇರು. ಅಪ್ಪಂದಾಂಡ ಯಾನ ನೆಲೆಯಾಯನ ಈ ಜಾಗಡು ಅಕುಲು ಜಪ್ಪುನ ಸರಿಯಾ ಸರಿಯತ್ತು ಐಕ್ ಬೋಳಾದು ಆ ಪರಮಣಿಯಾನು ಮಾಯಕ ಮಲ್ತದಿಲ್ಲ.
ದಾನೆಯ
ಕಾರ್ಯ ಸಾಧಿಗೆ ಭೂಷಣ.
ದಾನೆಯ
ಓ
ಮಾತಲ ತೀರು ಬಂಡಿದೆನ್ನೆದೆಯನೈ ಜತ ದಿಪ್ಪುನ ಪೊರ್ತುಡು ಮಾರಿಯನ್ನ ಒಟ್ಟಿಗಿತ್ತೆ ಆಯ್ನ ತೋಜ ತಿಪ್ಪುನ ಪೊರ್ತುಡು ವರತ ಪೊರ್ತುಗು ಮಾಯ ಮಲ್ತು ಬುಡ್ನಾಯೈ ಬಾರಿ ಮಾಯ ಮಲ್ಪುಡಾಯಿ ಪಡೆದು ನಿನ್ನ ತರಟಿತ್ತು ನಾನ ಅವೇನು ಪೂರ ಇತ್ತನೆ ಉಂತಾದ ಬಿಡ್ಬೆ.
ಆ ಆ ಹ್ಮ್ ಆ ಆ
ಲೆಕ್ಕ ಕೆಳಕ ತಿರುಗುತ್ತಲೇ ನರಿಯೇ
ಅದೇ ಪೊನ್ನೆ ಈ ಪೊರ್ತು ಕಾಣಗ ನಿನ್ನ ಕಣ್ಣೆದುರು ಬೈದರೆ ಸಾಮಾನ್ಯದೇ ಅತ್ತು ಪರಮೇಶ್ವರ ದೇವರ ಅಂಶ ಕೊಡಮಣಿ ತಾಯೇನು ಪಟ್ಟೆರ ಬಟ್ಟೆ ನೆಲೆಯನೆ ನಿಕ್ಕಲು ಬತ್ತ ಆ ಜಾಗ ಬತ್ತ ಪೂರ್ವಂತರತ್ತ ಎಡ್ಡಡ ಬಣದಲ್ಲ ಇಂಚನೆ ಈ ಅಧಿಕ ಪ್ರಸಂಗ ಪಾತ್ರಗಳು ನೀನೆಲ್ಲ ಮಾಯ ಮಲ್ತು ಬಿಡುವೆ.
ದಾನೆ ಹ್ಮ್ ಏರಿಯೈ ಹಾ ಓಹೋ ಹಾ ಹ್ಮ್ ದಾನೆ ಹಾ ದಾನೆ
ಕತ್ತರಿಸುವ ಸಿರಿಯು ಹತ್ತರ ಕ್ಷಣದಲ್ಲಿಯೇ
ಕೊಡಮಣಿತಾಯಯ್ಯ ಅಪಗಾಂಡ ಈ ಮಲ್ತಿನವು ಸರಿಯೆಂದು ನಿಕ್ಕು ತೋಜದಿತ್ತಂಡ ಯಾನ ಮಲ್ಪಿನವು ಎಕ್ಕು ಸರಿಯಾದ ತೋಜೋಡು ಏರಗ ಕಷ್ಟ ಬರ್ಪುಂಡ ಅಂಚಿನ ಕಷ್ಟ ದಾದ ಉಂಡ ದೂರ ಮಲ್ಪೆಲ್ಲ ತೀರು ಈ ಮಾನಿಕರ ದಾದ ಮಲ್ಪಿನವು ಈ ಪೊರ್ತುಡು ತೋಜಾದ ಅರಕ್ಷಣ
ದಾನೆ ಹಾ ಎಂಚಿನ ಹಾ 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 ಸೂಪರ್
ದಾನೆ
ಘೋರಕ ಪೌರುಷ ಜ್ವಾಲೆ ಪ್ರಜ್ವಲಿಸಿ ಕಾಳಿದ ರೂಪದ ಮಹಾಕಾಳಿ ಆಗುತ್ತ
ಎಲ್ಲ ಶಕ್ತಿದಾದ ಮಲ್ಪಿನ ನಿಕ್ಕು ಗೊತ್ತಿಜ್ಜಿ ಅರಕ್ಷಣ ನಿಕ್ಕು ತೋಜಾವೆ ಇಂದ ಮಹಾಕಾಳಿ
ಹಾ ಹಾ ಅಯ್ಯೋ ಅಯ್ಯೋ
ಕಾಳಿಯಲ್ಲಿ ಎರಿದು ಗುಣಮಂದಾಯರೋ ಶರಣಾಗಿ ಎಲ್ಲ ರಕ್ಷಿಸು.
ಜಯ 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 ಅಪ್ಪೇ ಈ ಪೊರ್ತುಗಣ ಕೈಯೇರು ಯಾನು ಏರು ಉಂಟು ಸರಿಯಾದ ತೆರಿಯುಂಡು ಇಂದಾ ಯಾನು ಮಲ್ತಿನ ಅಪರಾಧ ಅಂಡು ಐನ ಮನ್ನಿಪೊಡು ಮನ್ನಿಪೊಡು ಮನ್ನಿಪೊಡು.
ಹ್ಮ್ ದಾನೆ ಹಾ ಹ್ಮ್ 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 ಕೊಡಬಡಿ ತಾಯ ಮಲ್ತಿನವ ತಪ್ಪಾಡು ಕ್ಷಮೆ ಕೇಳಿ ಬಟ್ಟಿಗೆ ಯಾನಿಕ ಶಿಕ್ಷೆ ಕೊರ್ಪೆಂದು ಎನ್ನೋಡ್ಚಿ ಇಲ್ಲ ನನ್ನ ದುಂಬುಗು ಈ ಪಡ್ಯಾರ ಬೆಟ್ಟಡೆ ಕೊಡಮಣಿತ ದೈವಾದ ಮಾತ್ರ ರಕ್ಷಣೆ ಮಲ್ತೋ ಬಲ್ಲಗೆ ಕನಕಾರ್ಣಿಕ ಮಾನಿಕರ ತೋಜಾದಾಡ್ ಅಪಗಾಂಡ ಎನ್ನ ಖಂಡನಿ ಎನ್ನ ಅಣ್ಣನಕಲು ಒಲ್ಪ ಉಲ್ಲೆರ ದಾದಂದು ತೆರೆಯೋರಿದ್ದೀಜ್ಜಿ ಅಪಗಾಂಡ ತೆರೆಯೋಡನ್ನ ಅಂಡ ತೆಂಕಾಯಿಗೆ ಮೋನೆ ಮಲ್ತದೆ ಪಿದಾಡುವ.
ಹಾ ಹಾ ಬಕ ಹಾ ಹಾ ಆವಡಪ್ಪೆ.
ಕರ್ತವ್ಯ ಮಾರ್ಗಗಳ ಸಂಭ್ರಮದ ಬೇಕಲದ ಪ್ರತಿಫಲ ಬಯಕೆ ಧರಿಕೆ.
ಕಿನ್ನಿಮಾನಿ
ಭೂಮಾಣಿ.
ಅಣ್ಣೆ ಮೆಗ್ಗೆ ನಮ್ಮ ಉಂಡಾಯ್ನಾಂಡ್ಲ ಈ ಲೋಕಡಿ ಎಂಚ ಏಳು ಗಂಗೆದ ನಡುಡು ಕಲ್ಲಗುಂಡಡು ಚೇದಲಿಂಗಡು ಮುಡಿಸವಲಡು ಉದಿಪನ ಲಿಂಗಡು ಉದಿಪನ ಆಯ್ನಗ್ಲು ನಮ್ಮ ಅವೆರ್ದು ಬುಕ್ಕ ಜೋಡು ಶಿಶುಕುಲಾದ ತಾಮರ ಪೂಡು ಕಾವೇರಿಡು ತೋಜಿದು ಬತ್ತ ಅಲ್ಪರ್ದು ದುಂಬತ್ತದು ಬತ್ತಿನಂಚಿನ ಪೊರ್ತುಡು ಭಾಗಮಂಡಲದ ಭಗಂಡೇಶ್ವರನ ಸನ್ನಿಧಾನಡು ಅನುಗ್ರಹನ ಪಡೆಯುವಂದ ದುಂಬು ದುಂಬು ಬತ್ತಿನಂಚಿನ ಪೊರ್ತುಡು ಬೇಕಲದ ರಸುಲು ನಂಗೆ ಓಲೆ ಬರೆದು ಕಡಪುಡಿಯರು ಬರಡು ನಿಕ್ಕಲು ಲಡಾಯಿ ಜೈಪೇರ ಅಂಚಾಂಡ ಗಟ್ಟ ಜಪ್ಪನ ಇಂಚಾಯ
ಹ್ಮ್ ಆ ನಿಜ. ಆ ಹ್ಮ್ ಆ ಅಂದು ಆ ಹ್ಮ್ ಹ್ಮ್ ಅಂದು ಹ್ಮ್ ಆ ಓಹೋ ಹ್ಮ್ ಅಂದು ಆ ಆ ಬತ್ತು ಬತ್ತದ
ಬೇಕಲ ಪರಮಶಕ್ತಿ
ಅಣ್ಣ ಭೂಮಾಣಿ ಗಟ್ಟಾರ್ತು ಕುಮಾರ ಬರುತ್ತಂಚ ಬತ್ತ ಆತ ಮಾತ್ರ ಆತು ಸುಬ್ರಹ್ಮಣ್ಯಗೆ ಬತ್ತ ಕೊಡಿಮರಣ ಪಗರಿಟ್ಟು ಪಲ್ತದ ಪಾಡಿಯ ಐನರ್ದ ಬಕ್ಕ ಸುಬ್ರಹ್ಮಣ್ಯ ಯುದ್ಧನೇ ನಡೆತ ಪಾಂಡು ನಮ್ಮ ಕ್ಷಮೆಯಾಚೆಯ ನಮಕ್ ಆತ್ಮಾತ್ರ ಆತು ಸರಿಯಾಯಿ ನಂಚಿನ ಸಾಧನೆ ತೋಜಯರು ಬುಕ್ಕ ಈಶ್ವರ ಮಂಗಲದಂಚಿ ನಮ್ಮ ಪೋಯಿನಾಕಲು ಆಣ ನಾನು ದುಂಬುದಾದ ಮಾಡ್ಕೊಂಡು ಯೋಚನೆ ಮಾಡ್ತೊಂದಿಲ್ಲ.
ಕಿನ್ನಿಮಾಣಿ. ಹ್ಮ್ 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 ಆ ಅ ಆ ಅ ಅ ಅ ಅ ಆ ಬತ್ತಿನಂಚಿನ ಉದ್ದೇಶ ಉಂಡತ್ತ ದಂಡು ಜೈ ಬೆರಬಡಾದೆ ಬತ್ತಿನಗ್ಲು ನಮ್ಮ ಅಂಚಾದಿಪ್ನಗ ನೆಕ್ಕ ಸರಿಯಾಯಿನ ಕಾರಣ ಏರಿಂದ ಆಲೋಚನೆ ಮಲ್ತಂಡ ಕಾರ್ನಾಯ ಕಳಲಿ ಆಯ ಓಲು ದಿಕ್ವೆಂದು ಕಾತದು ಕೊಲ್ಲು.
ಆ ಹ್ಮ್ ಹಾ ಆ ಹ್ಮ್
ಭರದೊಳೀಶ್ವರ ಮಂಗಲ ಕೃತ ಇರುಳು ಬಡಗುತ್ತಾಗಿ.
ಮಾನಿಗನ ತೋಡ ಬರ್ಪಿನಂಚಿನ ಆಶಾಂಗಣ ತುಂಬುಂದು ಬತ್ತಿನ ಯಾನು ಅವೇತೋ ಕ್ಷೇತ್ರ ದರ್ಶನ ಮಲ್ತೆ ಈಶ್ವರ ಮಂಗಲ ದೇವಸ್ಥಾನದ ಕೈತಲ ಬತ್ತಂದಾಂಡ ಪಂಚಲಿಂಗೇಶ್ವರ ದೇವರನ ದರ್ಶನ ಮಲ್ಪುನಂಚಿನ ಪುರ್ತುಂದು ನೆಸರ ದೇವರ ನನದಾನಿ ಉದಿತು ಬರ್ಪೇರಿ. ಆ ಪುರ್ತುಗು ದೇವಸ್ಥಾನದ ಅಂಗನಡು ಮೂಜಿ ಸುತ್ತು ಬತ್ತದು ದೇವರ ದರ್ಶನ ಮಲ್ಪುವೆ ಇದಡು.
ಬರಲು ಮೆಲ್ಲನೆ ಮಾಡಿರುವ ಬರಲು ಮೆಲ್ಲನೆ ಮಾನಿಯರು ಭರತರದಿ ಶರಧಾರೆಯನು ಹರಸುತ್ತ.
ಮೆಗ್ಯ ಸರಿ ಆಯ್ನ ಸಮಯ ಸಾಧನೆ ಮಲ್ತೊಂದಿತ್ತಿನಗ್ಲ ನಮ ಈ ಪೊರ್ತುಗು ತೂಲಗೆ ಕಾರಣಯ ಕಳಲೆ ನೇಸರ ದೇವರು ಉದಿಪುನಂಚಿನ ಪೊರ್ತುಡು ಈಶ್ವರ ಮಂಗಿಲದ ಮಹಾಲಿಂಗೇಶ್ವರ ದೇವರಿಗೆ ದೇವಸ್ಥಾನಕ್ಕೂ ಸುತ್ತು ಬರೊಂದುಲ್ಲೆ ಇನ್ನೇ ಸರಿಯಾಯಿನ ಪೊರ್ತು ನಿರಾಯುಧ ಅದುಲ್ಲೆ ಮುಲ್ಪರ್ದೆ ಪಗರೆ ಬುರ್ದು ಅಡ ತರರಾಪಗೆ ಮೆಗ್ಯ ಎಂಚಿನ ಎಂಚಿನ ಬೇಲೆ ಮಲ್ತು ಬುಡಿಯೆ ಸಾಮಾನ್ಯದಾಯ ಅಯತ್ತು ಪಗರೆ ಬುಡಿ ಸಾತಿಗೆ ಆಯನ ದೇಹ ಮಾಯಾದು ಬೋಂಡು ತರೆ ಈಶ್ವರ ಮಂಗಿಲದ ದೇವಸ್ಥಾನಗೂ ಮೂಜು ಸುತ್ತು ಬರೋಂದು ಬತ್ತಂಡು ಅಂಚಾಂಡ ಆಯ ಸಾಮಾನ್ಯದ ಅಯತ್ತಂದು ಅರ್ಥಾಂಡು ಮೇನ ದೇಹ ಗೊಂಜಿ ಸರಿಯಾದ ಸಂಸ್ಕಾರ ಆವಡ್ಚ ಐಕೆ ಬಡಾದು ತರೆನು ಕಾಟೊಡ್ದಿದ್ದು ಪೊತ್ತಾಗ.
ಅಣ್ಣ ನಂದು ಹ್ಮ್ ಆ ಹ್ಮ್ ಅಂದು ಹ್ಮ್ ಅಂದು ಹ್ಮ್ ಅಣ್ಣ ದಾದ ಒಂದು ವಿಚಿತ್ರ ಆ ಹ್ಮ್ ಹ್ಮ್ ಆ ಅಂದು ಹ್ಮ್ ಸುತ್ತು ಬತ್ತೋನುಂಡು ಆ ಹ್ಮ್ ಆಹಾ ಅಂದು ಆ ಅಂಚನೆ
ಎನ್ನ ಕಂಡನೆ ಅಣ್ಣನ ಕಡೆ ನಾಡೊಂದು ನಾಡೊಂದು ಬನ್ನಗ ದೇವೈದ್ಯದ ಇಲ್ಲದಂಚಿಗೆ ಬನ್ನಗ ದೇವೈದ್ಯದ ಕೇಂಡೆ ಅರಗ ಆರು ಬನ್ನಂಚಿನ ಪಾತೆರ ನಿನ್ನ ಅಣ್ಣನಕ್ಲು ಇರುವೆರ್ಲ ದೇವರನ್ನ ಪಾದನು ಸೇರಿರ ಕಾಯ ಬುಡ್ದು ಮಾಯನು ಸೇರಿರಂದು ಕಣನೀರು ಪಾಡಿಯೇ ದಾದಮಲ್ಪುನದು ತೋಜಂದಿನಂಚಿನ ಈ ಮಾಣಿಗ ಅಪಗಾಂಡ ಎನ್ನ ಕಂಡನಿ ಒಲ್ಲೇರು ಎನ್ನ ಕಂಡನಿ ನಾಡೋಡು ಅರಿನೆನ್ನ ಇಲ್ಲಡಲೆ ತೊಂಪೋಪುಡು ಪೊರ್ತುದಾಯಿ ಕಡೆಸುನು ಪೋಪೆಗೆದು. ಅಯ್ಯೋ
ಬಲು ತಿರುಗಿ ನೆತ್ತಿಯ ನೊತ್ತಿ ನೆಲ ಕುಮ್ಮಳಿಸಿದಳು ಸತಿಯೋ.
ಅಯ್ಯೋ
ಆ
ಅಯ್ಯೋ ಅಯ್ಯೋ, ಎನ್ನ ಕಂಡನಿ ನೇರ ನಾಡುದು ಮತ್ತೆದ್ದಾಡ ಎನ್ನ ಕಂಡನಿ ಒಲ್ಲರು ಆಮೆಕ್ ಆಮೆ ಕೊಂಚ ಕಾಟ ತೋಜೊಂದುಂಡು. ಅವೇ ಅವೇ ಎನ್ನ ಕಣ್ಣನಿ ಹಾರೆ ತರೆ ತೋಜೊಂದುಂಡ ಅರ್ನ. ಅಪಗಂಡ ಎನ್ನ ಕಣ್ಣನಿ ಎರನು ಬಿಡ್ದು ಪೋಯಿರ ದೇವರೇ. ಇಜ್ಜಿ ಕಣ್ಣನ್ನು ಬಿಡ್ದು ಯಾಲ ಇಪ್ಪಿರ ಸಾಧ್ಯ ಇಜ್ಜಿ. ಅಪಗಾಡ ದಾದ ಮಲ್ಪುಂಡು ದೇವರೇ, ಈಗ ದಾನ ಮಲ್ಪಿರ ತೀರಂದಿನಂಚಿನ ಸ್ಥಿತಿ ಯಾನ ಉಲ್ಲತ. ಸರಿ, ಒಂಜಿನ ಸುತ್ತು ಬರುವೆ, ಒಂಜಿನ ಸುತ್ತು ಬತ್ತೆ. ಸುರುಕಾದ ಮೈಲುಟದ ಪ್ರಸಾದನ ಪಾಡಿಯೇ ಬ್ರಹ್ಮಿದೆ ತೋಜೋದು ಬರಂದುಲ್ಲರಿ. ರಡ್ಡೆ ಸುತ್ತು ಬತ್ತೆ ಈಶ್ವರ ಮಂಗಲ ದೇವಿಯರ ಪ್ರಸಾದನ ಪಾಡಿ ಈಶ್ವರ ದೇವರಿನ ಕಣ್ಣ ಎದುರುಗು ತೋಜಿನಂಚಿನ ಅನುಭವ ಒಂದುಂಡು. ಮೂಜಿನೆ ಆದಿ ಗೆಜ್ಜೆ ಕತ್ತಿನ ಗಡುಡು ಬಾಣ್ಣ ಪೊರ್ತುಡು ರಕ್ತೇಶ್ವರಿಯನ್ನ ಕಣ್ಣಿಗೂ ತೋಜುದು ಬರಂದುಂಡು. ಈಚಿ ಕಣ್ಣ ನೀ ಚಾಂದಿನಂಚಿನ ಈ ಜೀವನ ಈ ಮಾಣಿಗಕ್ಕೆ ಬೋಡಿ ಖಂಡಿತವಾದ ಬೊಡ್ಚಿ. ಈತ ಪೂರ ಲೋಕುಡ ಅನ್ಯಾಯ ಹೌದುಂಡು ನಾಡ ಮಾಣಿಗದ ಇಂಚಿನ ಸ್ಥಿತಿ ಆಡು. ಎನ್ನ ಕಂಡನಿನ ತರೆಯೇ ಬಲ ಮಾಣಿಗ ಬಲ ನಮ್ಮ ಇರುವೆಲ್ಲ ಒಟ್ಟುಗಿಪ್ಪುಗ ಎನ್ನ ಕಣ್ಣಿನ ತರೆಯಿನಲ್ಲಿ ಎತ್ತೊಂದುಂಡು. ನನ್ನ ಒರಿಯೇ ಯಾನು ಎನ್ನ ಕಂಡನಿ ವಾ ಕಾಟಡು ಪೊತ್ತೊಂದುಲ್ಲಿರ ಅವೇ ಕಾಟಗಳಾಗಿದ ಮಾಣಿಗ ರಕ್ಷಣೆ ಮಾಡ್ಕೊಂಡು.
ಮೆಗ್ಯ ಕಾರ್ನಾಯ ಕಳಲನ ಕಾಟುಗಳಾಗಿದ್ದು ಮಾನಿಗಲ ಪ್ರಾಣತ್ಯಾಗ ಮಾಡ್ತಲ್ ಆತೇತ್ ಈ ಲೋಕನು ಬಿಡುದು ಮಾಯಾನುಸರ ಉಂಡಲ್ ದೈವದ ಅದು ಮೆರೆಯಲ ಆತೆ ಎತ್ತು ಈ ಪೊರ್ತುಗನಗ ನಮಲ ಜತ್ತು ಬತ್ತಿನ ಉದ್ದೇಶದಾನೆಂದು ಅರ್ಥ ಅಂಡತ.
ಅಣ್ಣ ಅಂದು ಹ್ಮ್ ಸತ್ಯ ಹ್ಮ್ ಹಾ ಹ್ಮ್ ಹಾ
ಈ ತುಳುನಾಡದ ಧರ್ಮನು ರಕ್ಷಣೆ ಮಲ್ಪೆರಬೋಡಾದೆ ಗಟ್ಟ ಜತ್ತು ಬತ್ತಿನಗ್ಲು ಇರುವೇರು ಉಲ್ಲಾಕ್ಲು ಕಿನ್ನಿ ಮಾಣಿ ಪೂ ಮಾಣಿ ಇಂಚಿನ ಪುಗರ್ತೇನು ನಮ್ಮ ಪಡೆಯಿನಕ್ಲು ಅಂಚಾದಿಪ್ಪನಗ ಆದಿ ಪಡುಮಲೆ ನಮ್ಮ ಮುಲ್ಪರ್ದೆ ನಮ್ಮ ನೆಲೆಜಾಗೆ ಶುರುವಾವಡು.
ಹ್ಮ್ ಸತ್ಯ ಅಂದು ಹೌದು ಹ್ಮ್ ಆ ಹ್ಮ್ ಅಂದು ಆ ಸತ್ಯ ಹ್ಮ್ ಆ
ಇನ್ನಿರ್ದು ಬುಕ್ಕ ನಮ್ಮ ಕಾರ್ಣಿಕನು ಮೆರೆ ಪಾವೊಂದು ವರ್ಕ ನಾಡಿಡು ಪನ್ಪು ನಾಡೆಗೆ ಬ್ರಹ್ಮ ಮುಗೇರು ಪನ್ಪುನಂಚಿನ ಈ ಪುಣ್ಯ ಕತೆ ಏರು ಗೊಬ್ಬಿಯರ ಏರು ಗೊಬ್ಬಿಯರ ಅನುಕೂಲ ಮಲ್ತು ಕೊರಿಯರ ಏರು ಪೊರ್ಲುಡೆ ಕೇಂಡರ ಅಕ್ಲೆಗೆ ಮಾತೆರಗ್ಲ ನಮ್ಮ ನಂಬೊಂದು ಬತ್ತನಂಚಿನ ಬಪ್ಪನಾಡುದಪ್ಪೆ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ದೇವರೇ ಕ್ಷೇತ್ರಪಾಲ ದೇವರೇ ಅಂಚನೆ ಈ ಜಾಗೆಡು ನೆಲೆಯಾಯಿನಂಚಿನ ಸಕಲ ದೈವ ದೇವರೇ ಆಯುಷ್ಯ ಆರೋಗ್ಯ ಭಾಗ್ಯಾದಿಲೇನು ಕೊರಡು ಪಂಡದು ಪುಣ್ಯ ಕತೆಗೆ ಮಂಗಳ ಮಲ್ಪೆರ ಸಭ್ಯ ಸಭಿಕೆರಡ ಭಾಗವತರಡ ಅಪ್ಪನಿಗೆ ಒಂದು.
ಹ್ಮ್ ಆ ಹ್ಮ್ ಆ ಹ್ಮ್ ಆ ಹ್ಮ್ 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 ಬದ್ಧಂ ಶುಭಂ ಮಂಗಳ.
ಮಂಗಲ ಶ್ರೀ ದುರ್ಗಾಂಬಿಕೆಗೆ ಜಯ, ಮಂಗಲ ಶ್ರೀ ಪರಮೇಶ್ವರಿಗೆ. ಅನುದಿನ ಪೊರೆಯುವ ಭಕ್ತರ ಪಾಲಿಪಗೆ ದುರ್ಗಾಂಬಿಕೆ ಮಂಗಲ ಮಂಗಲಂ ಜಯ ಮಂಗಲ ಶುಭ ಮಂಗಲ.